ಒಂದು ಕ್ಷಣನೂ ಕೂಡ ಬಿಡಬಾರದು. ಎಂದಿನಿಂದ ದೀಕ್ಷೆ ಆಗಿದೆ ಅಂದಿನಿಂದ ಹಿಡಿದುಕೊಂಡು ಸಲ್ಲೇಖನೆಯ ಕೊನೆಯ ಸೆಕಂದಿನವರೆಗೆ ಮನುಷ್ಯಾಯು ಪೂರ್ಣ ಆಗುವ ತನಕ ಆ ಆರ್ಜವ ಧರ್ಮವನ್ನ ಒಂದು ನಿಮಿಷನೂ ಬಿಡಬಾರದು. ಕಂಟಿನ್ಯೂ ಆಗಿ ಅದನ್ನ ಅನುಭವಿಸಬೇಕು. ಸ್ವಪ್ನದಲ್ಲೂ ಕನಸಿನಲ್ಲೂ ನಿದ್ರೆಯಲ್ಲೂ ಇದನ್ನು ಅನುಭವಿಸಬಹುದೇ? ಹಾ, ಮುನಿಗಳು ಮಲಗಿಕೊಂಡರೂ ಉತ್ತಮ ಆರ್ಜವ ಧರ್ಮವನ್ನ ಅನುಭವಿಸ್ತಾ ಇದ್ದಾರೆ. ಶ್ರಾವಕರು ಎಚ್ಚೆತ್ತುಕೊಂಡು ಅವುಗಳನ್ನು ಬೆಳಕುತ್ತಾ ಇದ್ರು, ನಮಸ್ಕಾರ ಮಾಡ್ತಾ ಇದ್ರು, ಚಿಂತನೆ ಮಾಡ್ತಾ ಇದ್ರು, ಅದರ ಬಗ್ಗೆ ಸಾಮಾಯಿಕ ಮಾಡ್ತಾ ಇದ್ರು, ಅದನ್ನು ಭಾವಿಸ್ತಾ ಇದ್ರು, ಅದರಲ್ಲಿ ಆಸಕ್ತಿಯನ್ನು ಹೊಂದಿದ್ರೂ ಕೂಡ ಅನುಭೂತಿ ಆಗ್ತಾ ಇಲ್ಲ. ಯಾಕೆ? ಯಾಕೆ ಅಂತಂದ್ರೆ ಅದಕ್ಕೊಂದೇ ಉತ್ತರ. ಏನು ಉತ್ತರ? ವಿಷಯ ಕಷಾಯಗಳನ್ನು ತ್ಯಾಗ ಮಾಡಬೇಕು. ವಿಷಯಗಳ ತ್ಯಾಗವಾಗದೆ ಕಷಾಯಗಳ ತ್ಯಾಗವಾಗಲು ಸಾಧ್ಯವಿಲ್ಲ. ಕಷಾಯಗಳ ತ್ಯಾಗಕ್ಕೇನೆ ವಿಷಯಗಳನ್ನು ತ್ಯಜಿಸಬೇಕು ಅನ್ನುವಂಥ ಸಿದ್ಧಾಂತದ ಮಾತು ನಮಗೆ ಗೊತ್ತಾಗಿದೆ, ಆದರೆ ಇನ್ನೂ ಪುರುಷಾರ್ಥ ಮಾಡ್ತಾ ಇಲ್ಲ. ಆದ್ದರಿಂದ ಎಷ್ಟು ಎಚ್ಚೆತ್ತುಕೊಂಡ್ರೆ ಏನು, ಈ ಧರ್ಮಗಳನ್ನ ಎಷ್ಟು ಸಲ ಬೆಳಗಿದ್ರೇನು, ಅವುಗಳ ಅನುಭೂತಿ ಪರಿಗ್ರಹ ಅವಸ್ಥೆಯಲ್ಲಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಬೆಳಗೋದನ್ನು ಬಿಟ್ಬಿಡೋಣ ಏನ, ಯಾನಿದು ಆಗೋದೇ ಇಲ್ಲ, ಮತ್ತೆ ಯಾತಕ್ಕೆ ಕೈ ಹಚ್ಚೋದ?
ಉಪವಾಸ ಮಾಡಬೇಡ ಅಂದ್ರೆ ಉಪವಾಸ ಮಾಡ್ತೀವಿ.
ಆಮೇಲೆ ಉಪವಾಸ ಮಾಡ್ತಾ ಇದ್ದೀವಿ, ಉಪವಾಸನೂ ಬಿಟ್ಬಿಡೋಣ ಆ ಕಡೆ, ಯಾನ್ ನೋಡೋದು, ಅದು ಬರೋದಿಲ್ಲ, ಸಿಗೋದಿಲ್ಲ.
ನೀವು ಅಂದ್ರೆ ನೀವು ಅಂದ್ರೆ ಮೂರ್ನಾಲ್ಕು ಬೆಳೆ ಅಂತ ನೀವು ಮೂರ್ನಾಲ್ಕು ಬೆಳೆ
ಆ ಹೋಳಿಗೆ ಉಣ್ಬೇಕು ಅಂತಂದ್ರೆ ಅದು ಹೋಳಿಗೆ ಮಾಡ್ಕೊ ಬರಲ್ಲ ಅಂದ್ಮೇಲೆ ಅದು ಯಾವ್ದಕ್ಕೆ ಹೋಗೋದು ಅಡಿಗೆ ಮನ್ಯಾಗ?
ನೀವು ಮೂರ್ನಾಲ್ಕು ಬೆಳೆ ಉಣ್ಣಂದ್ರೆ.
ಹೊಸ ಹೊಸ ರಸದೂಟವನ್ನ ನಾವು ಮಾಡಬೇಕು ಅಂತಂದ್ರೆ ನಾವು ಏಕಾಂಗಿಯಾಗಬೇಕು, ಸ್ವತಂತ್ರತೆಯನ್ನು ಹೊಂದಬೇಕು, ನಾವು ಪರತಂತ್ರತೆಯ ಸಂಗತಿಯನ್ನು ಬಿಡಬೇಕು. ವಿಷಯ ಕಷಾಯಗಳ ಸಂಗತಿಯೇ ಪರತಂತ್ರ ಅವಸ್ಥೆ ಈ ಜೀವಗಳಿಗೆ. ಪರಿಗ್ರಹ ಇಲ್ಲದೆ ನಾನು ಬದುಕಲಿಕ್ಕೆ ಸಾಧ್ಯವಿಲ್ಲ. ಹೀಗೇನು ವಿಚಾರ ಇದೆಯಲ್ಲ, ಇದರಿಂದ ಹೋಳಿಗೆ ಮಾಡಕ್ ಬರುವತ್ತಲ್ಲಿ. ಆ ಹೋಳಿಗೆ ಆಗಲಿಲ್ಲ ಅಂತಂದ್ರೆ ಜೋಳಿಗೆ ಒಳಗೆ ಏನು ಹಾಕೋ ಅವರು?
ಇಲ್ಲಿ ಸಿಗ್ಲಿಲ್ಲ, ಮಾಡಕ್ಕೆ ಬರಲಿಲ್ಲ, ಇಲ್ಲಿಯೂ ಸಿಗ್ಲಿಲ್ಲ, ಅಲ್ಲಿಯೂ ಸಿಗ್ಲಿಲ್ಲ, ಎಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ಎಲ್ಲಿ? ಪಂಡಾಲದಲ್ಲಿ ಸಿಗ್ತದೇನು? ಇಲ್ಲಿ ಸಿಗಂಗಿಲ್ಲ. ನಾವು ಇಷ್ಟೆಲ್ಲ ನೋಂಪಿ ಮಾಡಿ, ಇಷ್ಟೆಲ್ಲ ನೋಂಪಿ ಬೆಳಗಿ ಭಗವಂತರ ಗುಣಗಳನ್ನು ಸ್ಮರಣೆ ಮಾಡಿ, ಪಂಚಪರಮೇಷ್ಠಿಗಳ ದಶಲಕ್ಷಣಿಕ ಗುಣಗಳನ್ನು ಸ್ಮರಣೆ ಮಾಡಿ, ನಮಿಸಿ ನಮಿಸಿ ವಂದಿಸಿ ವಂದಿಸಿ ಖಾಲಿ ಕೈಯಿಂದ ಹೊರಟಿದ್ದೇವೆ ಅಂತಂದ್ರೆ ದುಃಖ ಆಗಬಾರ್ದೇನು? ದುಃಖ ಆಗ್ಬೇಕು ಬೇಡ? ಆಗ್ಬೇಕು. ಇಷ್ಟೆಲ್ಲ ಸಮಯ ಕೊಟ್ಟು ಉಪವಾಸ ಮಾಡಿ ಬೆಳಿಗ್ಗೆ 5-4 ಗಂಟೆಗೆ ಎದ್ದು 10 ಗಂಟೆ ತನಕ ಪೂಜಾ ಮಾಡಿದ್ರು ಕೂಡ ಮತ್ತೆಲ್ಲ ತಾಟು ಖಾಲಿ ಮಾಡ್ಕೊಳ್ಳೋದ,
ಒಳ್ಳೆ ಮನುಷ್ಯ ಅಂತವ.
ಹೊಳ್ಯಾಗ ಹುಣಸಿ ಹುಳ ಹುಣಸಿ ಹುಳಿ ತೊಳ್ಕೊಂಡು ಹೋದಂಗ ಆಗ್ತದೈತಲ್ಲ. ಏನ್ ಮಾಡುದ ಏನ್ ಮಾಡುದ, ಹಿಂಗ್ಯಾಕ ಆಗ್ತೈತಿ ಹಿಂಗ್ಯಾಕ ಆಗ್ತೈತಿ ಅಂತ ಚಿಂತೆ ಬೇಕೋ ಬೇಡೋ? ಬೇಕು. ಎಲ್ಲ ಮಾಡಿ ಖಾಲಿ ಯಾಕೆ ನಾವು? ಮುನಿಗಳು ಏನು ಮಾಡೋಲ್ಲ, ಮಲ್ಕೊಂಡಿದ್ರು ಉತ್ತಮ. 10 ಧರ್ಮಗಳಿವೆ. ನಿದ್ದೆ ಮಾಡ್ತಾ ಇದ್ರು ಕೂಡ ನಮಗೆಲ್ಲ ಇದೆ. ಯಾರ್ದು ಚಲೋ ರೀ ಜೀವನ? ಮುನಿಗಳ ಜೀವನ ಚಲೋ. ಆಮೇಲೆ ನಾವು ವಿಚಾರ ಮಾಡಿದ್ರೆ ಉತ್ತಮ ದಶಲಾಕ್ಷಣಿಕ ಧರ್ಮಗಳು ನಿದ್ರೆ ಮಾಡ್ತಾ ಇದ್ದಾಗ್ಲೂ ಇದ್ದವು, ಎಲ್ಲಿ ಹೋಗಂಗಿಲ್ಲವ, ನಮ್ಮ ಜೋಳಿಗೆ ಒಳಗೆ ಇದ್ದ ಇರ್ತಾವು, ಹಂಗ ಮಲ್ಕೊಂಡಿರೋನು, ಒಟ್ಟು ಏನ್ ಮಾಡೋದು ಬೇಡ.
ರೋಜ್ ಹೋಗ್ತಾವ ಎತ್ತರ ಮಾಡ್ದ ಎಬ್ಸಂಗೆ ಇಲ್ಲವ,
ದಶಧರ್ಮಗಳನ್ನ ಧಾರಣೆ ಮಾಡಿ ಮಲಗಿಕೊಂಡಿದ್ರೆ
ಎಬ್ಸಂಗೆ ಇಲ್ಲವ.
ಹೆಚ್ಚು ಮಲಗಿತು ಅಂತಂದ್ರೆ ಅವು ತಾಳುವುದಿಲ್ಲ. ಶರೀರಕ್ಕೆ ಎಷ್ಟು ವಿಶ್ರಾಂತಿ ಬೇಕೋ ಅಷ್ಟು ವಿಶ್ರಾಂತಿಯನ್ನು ಕೊಟ್ಟು ತಕ್ಷಣ ಏಳಬೇಕು. ಉತ್ತಮ ದಶಲಕ್ಷಣಿಕ ಧರ್ಮಗಳೆಲ್ಲ ವ್ಯವಹಾರ ಧರ್ಮಗಳು. ವ್ಯವಹಾರ ಉತ್ತಮ ದಶಲಕ್ಷಣಿಕ ಧರ್ಮಗಳು. ಇವು ನಿಶ್ಚಯ ಧರ್ಮಗಳಲ್ಲ. ನಿಶ್ಚಯ ಧರ್ಮ ಬೇರೆ, ವ್ಯವಹಾರ ಧರ್ಮ ಬೇರೆ. ದಶಲಾಕ್ಷಣಿಕ ಧರ್ಮಗಳ ಆಶ್ರಯದಿಂದ ನಾವು ಏನ್ ಮಾಡಬೇಕು? ಆತ್ಮಭಾವನೆಯನ್ನ ಭಾವಿಸಬೇಕು.
ಕ್ರೋಧ, ಯಾವ ಕ್ರೋಧವನ್ನು ತ್ಯಾಗ ಮಾಡಬೇಕು? ಮೂರು. ಅನಂತಾನುಬಂಧಿ, ಅಪ್ರತ್ಯಾಖ್ಯಾನಾವರಣೀಯ, ಪ್ರತ್ಯಾಖ್ಯಾನಾವರಣೀಯ. ಮಾನ, ಎಷ್ಟು ಪ್ರಕಾರದ ಮಾನವನ್ನು ತ್ಯಾಗ ಮಾಡಬೇಕು? ಮೂರು. ಅನಂತಾನುಬಂಧಿ, ಅಪ್ರತ್ಯಾಖ್ಯಾನಾವರಣಿ, ಪ್ರತ್ಯಾಖ್ಯಾನಾವರಣಿ. ಮಾಯಾ, ಎಷ್ಟು ಪ್ರಕಾರದ ಮಾಯಾ ಕಷಾಯಗಳನ್ನು ತ್ಯಾಗ ಮಾಡಬೇಕು? ಅವು ಮೂರು. ಅನಂತಾನುಬಂಧಿ, ಅಪ್ರತ್ಯಾಖ್ಯಾನಾವರಣಿ, ಪ್ರತ್ಯಾಖ್ಯಾನಾವರಣಿ. ಎಷ್ಟು ಕಷಾಯಗಳನ್ನು ತ್ಯಾಗ ಮಾಡಿತು ಅಂತಂದ್ರೆ ಲೋಭವನ್ನು ಇಟ್ಟುಕೊಂಡು ಉತ್ತಮ ಧರ್ಮಗಳನ್ನು ಪಡೆಯಲಿಕ್ಕೆ ಸಾಧ್ಯವಾಗಬಹುದೇನು? ಮೂರು ತ್ಯಾಗ ಮಾಡೋಣ. ಮೂರು. ಕ್ರೋಧ, ಮಾನ, ಮಾಯಾ. ಲೋಭ ಇರಲಿ, ನೋಡೋಣ ಆಗ್ತೈತೇನೆ. ಲೋಭವನ್ನು ಉಳಿಸಿಕೊಂಡು ಮೂರು ಕಷಾಯಗಳನ್ನು ತ್ಯಾಗ ಮಾಡಿದರೆ ಉತ್ತಮ ದಶಲಾಕ್ಷಣಿಕ ಧರ್ಮಗಳ ಅನುಭೂತಿ ಆಗಬಹುದೇನು? ಇಲ್ಲ. ಹಾಗಾದ್ರೆ ಇನ್ನೊಂದನ್ನು ತ್ಯಾಗ ಮಾಡಬೇಕು. ಯಾವುದದು? ಲೋಭ. ಎಷ್ಟು ವಿಧದ ಲೋಭ? ಮೂರು ಪ್ರಕಾರದ ಲೋಭ. ಅನಂತ ಅನುಬಂಧಿ, ಅಪ್ರತ್ಯಾಖ್ಯಾನಾವರಣೀಯ, ಪ್ರತ್ಯಾಖ್ಯಾನಾವರಣೀಯ. ಈ ಮೂರೂ ಲೋಭಗಳನ್ನ ತ್ಯಾಗ ಮಾಡಿತು. ಮತ್ತು ಈ ಮೂರು ಮೂರು ಪ್ರಕಾರದ ನಾಲ್ಕು ವಿಧದಲ್ಲಿ 4 ಮೂರ್ಲೆ 12, 12, 4 ಮೂರ್ಲೆ 12. ಆಮೇಲೆ ಮಿಥ್ಯಾತ್ವ 1, ಸಮ್ಯಕ್ ಮಿಥ್ಯಾತ್ವ 1, ಇವೆಷ್ಟಾದು? 14. ಅಂತರಂಗ ಪರಿಗ್ರಹಗಳು ಎಷ್ಟು? 14. ಅವು 12, ಇವು 2, 14 ಅಂತರಂಗ ಪರಿಗ್ರಹಗಳನ್ನು ತ್ಯಾಗ ಮಾಡಿರ್ತಕ್ಕಂತಹ ಮನುಷ್ಯನಿಗೆ ದಶಲಾಕ್ಷಣಿಕ ಧರ್ಮಗಳು ಸಾಕ್ಷಾತ್ ಬದುಕಿನಲ್ಲಿ ಪ್ರಕಟ ಆಗ್ತವೆ. ಆವಾಗ ಆತ್ಮಾನುಭೂತಿ ಶುರು ಆಗ್ತದೆ, ಪ್ರಾರಂಭ ಆಗ್ತದೆ. ವೈಷಯಿಕ ಅನುಭೂತಿ ನಷ್ಟ ಆಗಿಬಿಡುತ್ತೆ. ವಿಷಯಗಳನ್ನ ತ್ಯಾಗ ಮಾಡದೆ, ಪರಿಗ್ರಹಗಳನ್ನ ತ್ಯಾಗ ಮಾಡದೆ ನಾವು ಆ ಸುಖವನ್ನ ಅನುಭವಿಸದೇ ಇರಲಿಕ್ಕೆ ಸಾಧ್ಯತೆ ಏನು? ವೈಷಯಿಕ ಸುಖ ಅಂತಂದ್ರೆ ಎಲ್ಲಿ ತನಕ ಅದರ ಬಗ್ಗೆ ಆಸೆ ಅಪೇಕ್ಷೆಗಳು ಇವೆಯೋ ಅಲ್ಲಿ ತನಕ ಯಾವುದೇ ತರದಲ್ಲಿ ನಾವು ಆತ್ಮದ ಅನುಭೂತಿಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಆತ್ಮಾನುಭೂತಿ ನಮಗೆ ಆಗಬೇಕು ಅಂತಂದ್ರೆ ವೈಷಯಿಕ ಸುಖದ ಆಸೆಯನ್ನು ಬಿಡಬೇಕು, ವಿಷಯ ಕಷಾಯಗಳನ್ನ ತ್ಯಾಗ ಮಾಡಬೇಕು. ಕಷಾಯಗಳ ತ್ಯಾಗ ಅಂತಂದ್ರೆ ಎಷ್ಟು ಪ್ರಕಾರದಲ್ಲಿ? 12 ಪ್ರಕಾರದಲ್ಲಿ. 4 ಮೂರ್ಲೆ 12. ಕ್ರೋಧ, ಮಾನ, ಮಾಯಾ, ಲೋಭ ಇವು ಮೂರು ಮೂರು ಪ್ರಕಾರದವುಗಳು. ಅನಂತ ಅನುಬಂಧಿ ಕ್ರೋಧ, ಮಾನ, ಮಾಯಾ, ಲೋಭ, ಅಪ್ರತ್ಯಾಖ್ಯಾನಾವರಣಿ ಕ್ರೋಧ, ಮಾನ, ಮಾಯಾ, ಲೋಭ, ಪ್ರತ್ಯಾಖ್ಯಾನಾವರಣಿ ಕ್ರೋಧ, ಮಾನ, ಮಾಯಾ, ಲೋಭ. ಈ ಮೂರು ಪ್ರಕಾರದ ಕಷಾಯಗಳನ್ನು ನಾವು ತ್ಯಾಗ ಮಾಡ್ತೀವಿ ಅಂತಂದ್ರೆ ನಿಶ್ಚಿತ ನಮ್ಮ ಬದುಕಿನಲ್ಲಿ ಆತ್ಮಾನುಭೂತಿ ಸ್ಟಾರ್ಟ್ ಆಗ್ತದೆ, ವಿಷಯಾನುಭೂತಿ ನಿಂತುಕೊಂಡು ಬಿಡ್ತದೆ. ಎಲ್ಲಿ ತನಕ ಈ 12 ಕಷಾಯಗಳನ್ನು ನಾವು ತ್ಯಾಗ ಮಾಡುವುದಿಲ್ಲ ಅಲ್ಲಿ ತನಕ ವಿಷಯಾನುಭೂತಿ ನಿಲ್ಲಲ್ಲ.